ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ದಾಸಶ್ರೇಷ್ಠ ಭಕ್ತ ಕನಕದಾಸರ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಶಾಸಕ ಶರತ್ ಬಚ್ಚೇಗೌಡರವರು ಆಗಮಿಸಿ ದಾಸಶ್ರೇಷ್ಠ ಭಕ್ತ ಕನಕದಾಸರ ಜಯಂತಿಗೆ ಪುಷ್ಪ ನಮನವನ್ನು ಸಲ್ಲಿಸುವ ಕಾರ್ಯವನ್ನು ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೋಮಶೇಖರ್, ಹಾಲುಮತ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಅಪ್ಸಂದ್ರ ನಾರಾಯಣಸ್ವಾಮಿ, ಸಮುದಾಯದ ಮುಖಂಡರುಗಳಾದ ಆರ್ ಕೃಷ್ಣಮೂರ್ತಿ ಪಟೇಲ್, ಸೀಮಂಡಳ್ಳಿ ಮುನಿಶಾಮಣ್ಣ, ಗನ್ಮ್ಯಾನ್ ಮುನಿರಾಜು, ಹಲ್ಸಳ್ಳಿ ರವಿರಾಜ್ ಸೇರಿದಂತೆ ಸಮುದಾಯದ ಹಲವಾರು ಮುಖಂಡರುಗಳು ಇದೇ ಸಂದರ್ಭದಲ್ಲಿ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಹಲವಾರು ವರ್ಷಗಳ ಬೇಡಿಕೆಯಾದಂತಹ ದಾಸಶ್ರೇಷ್ಠ ಭಕ್ತ ಕನಕದಾಸರ ಪ್ರತಿಮೆ ಸ್ಥಾಪನೆ ಮಾಡುವ ಉದ್ದೇಶದಿಂದ ಶಾಸಕ ಶರತ್ ಬಚ್ಚೇಗೌಡ ಅವರು ತಾಲೂಕು ಕಚೇರಿ ಬಳಿ ಸಮುದಾಯದ ಹಲವಾರು ಮುಖಂಡರ ಜೊತೆ ಭೂಮಿ ಪೂಜೆಯನ್ನು ನೆರವೇರಿಸುವ ಕಾರ್ಯವನ್ನು ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡರವರು ಮಾತನಾಡಿ, ದಾಸಶ್ರೇಷ್ಠ ಕನಕದಾಸರು ಕೀರ್ತನೆಗಳ ಮೂಲಕ ಸಮಾಜದ ಉನ್ನತಿಗೆ ಶ್ರಮಿಸಿದ ಹಲವಾರು ದಾಸ ಪರಂಪರೆಯಲ್ಲಿ ಪ್ರಥಮ ದಾಸರಾಗಿದ್ದಾರೆ ಎಂದು ಇದೇ ಸಂದರ್ಭದಲ್ಲಿ ಭಕ್ತ ಕನಕದಾಸರ ಒಂದು ಸಾಧನೆಯನ್ನು ಮೆಲುಕು ಹಾಕುವ ಕಾರ್ಯವನ್ನು ಮಾಡಿದರು.
ಈ ಕಾರ್ಯಕ್ರಮದಲ್ಲಿ ಸೇರಿರ್ತಕ್ಕಂಥ ಹೊಸಕೋಟೆ ತಾಲೂಕಿನ ನಮ್ಮ ಎಲ್ಲ ಅಣ್ಣ ತಮ್ಮಂದರಿಗೆ, ತಾಯಂದ್ರಿಗೆ ಎಲ್ಲರಿಗೂ ಕೂಡ ದಾಸಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾಗಿ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನಿಜವಾಗ್ಲೂ ತುಂಬಾನೇ ಸಂತೋಷ ಆಗ್ತದೆ. ಯಾಕಂದ್ರೆ ಸಾಮಾನ್ಯವಾಗಿ ಒಂಬತ್ತುವರೆ ಹತ್ತು ಗಂಟೆ ನಂತರ ಆಗಂತ ಕಾರ್ಯಕ್ರಮಕ್ಕೆ ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ಸಮಾಜದ ಸಮುದಾಯದ ಎಲ್ಲಾ ಜನ ಕೂಡ ತಾಲೂಕಿನ ಮೂಲೆ ಮೂಲೆಗಳಿಂದ ಕೂಡ ಇಲ್ಲಿ ಬಂದು ಏನ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ತಾವು ನಡೆಸಿಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಬಂಧುಗಳೇ, ತಮ್ಮಲ್ಲೆಲ್ಲ ಮನಸ್ಪೂರ್ವಕವಾದಂತಹ ಒಂದು ಕ್ಷಮೆಯನ್ನ ಯಾಚಿಸ್ತೇನೆ. ಯಾಕಂದ್ರೆ ಕಾರ್ಯಕ್ರಮನ ವಿಜೃಂಭಣೆಯಿಂದ ಹತ್ತು ಗಂಟೆ ನಂತರ ಶಾಸ್ತ್ರೋತ್ತರವಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಇದ್ರೂ ಕೂಡ ಇವತ್ತು ಏನೊಂದು ಪವಿತ್ರವಾದಂತ ದಿನ ಇದೆ, ಈ ಪವಿತ್ರವಾದಂತ ದಿನ ಇವತ್ತು ನನ್ನ ಕ್ಯೂನಿಕ್ಸ್ ಸಂಸ್ಥೆಯ ಒಂದು ನೂತನವಾದಂತಹ ಕಚೇರಿಗೆ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹತ್ತುವರೆ ಗಂಟೆಗೆ ಸಮಯ ಕೊಟ್ಟಿರೋದ್ರಿಂದ ತುರ್ತಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಬೇಕಾದಂತ ಒಂದು ಅನಿವಾರ್ಯ ಪರಿಸ್ಥಿತಿ ರೂಪ ಆಯಿತು. ಇವಾಗ ಕಾರ್ಯಕ್ರಮನ ಮುಗಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಶಾಸಕರ ಭವನಕ್ಕೆ ಹೋಗಿ ಶಾಸಕರ ಭವನದ ಹತ್ರ ಇರುವಂತ ಕನಕದಾಸರ ಪುತ್ಥಳಿಗೆ ಅಲ್ಲಿ ಪುಷ್ಪಾರ್ಚನೆ ಪುಷ್ಪಮಾಲೆಯನ್ನು ಅರ್ಪಿಸಿ ನಂತರ ನನ್ನ ಕ್ಯೂನಿಕ್ಸ್ ಕಚೇರಿಯ ಉದ್ಘಾಟನೆ ಕಾರ್ಯಕ್ರಮ ಇರೋದ್ರಿಂದ ತುರ್ತಾಗಿ ಈ ಕಾರ್ಯಕ್ರಮನ ಸರಳವಾಗಿ ಈ ಕಾರ್ಯಕ್ರಮನ ಮಾಡ್ಕೊಳ್ಳುವಂತ ಒಂದು ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಯಿತು. ಆದ್ರೆ ಇವತ್ತು ಸಮುದಾಯದವರೆಲ್ಲರೂ ಕೂಡ ಮುಖಂಡರುಗಳು, ನಾಯಕರುಗಳು ಮಾತ್ರ ಬಂದು ಮನವಿ ಮಾಡಿದ್ದೇನಂತಂದ್ರೆ, ಇವತ್ತು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ನಮ್ಗೆಲ್ಲೂ ಕೂಡ ನಮ್ಮ ಒಂದು ಸಮುದಾಯದ ಒಂದು ಪುತ್ಳಿನ, ಕನಕದಾಸರ ದಾಸಶ್ರೇಷ್ಠ ಕೀರ್ತನ ಶ್ರೇಷ್ಠ ಕನಕದಾಸರ ಒಂದು ಪುತ್ಳಿನ ಅನಾವರಣ ಮಾಡಕ್ಕೆ ನಮ್ಗೆ ಅವಕಾಶ ಆಗಿಲ್ಲ, ಮಾಡ್ಕೊಡಿ ಅಂತ ಹೇಳಿದ್ರು. ಆದ್ರಿಂದ ಅವತ್ತು ನಾನು ತಹಶೀಲ್ದಾರ್ ಅವರಿಗೆ ಚರ್ಚೆ ಮಾಡಿ, ನಮ್ಮ ನಗರಸಭೆ ಕಮಿಷನರ್ ಅವರಂತ ಪ್ರಭು ಅವರ ಹತ್ರ ಚರ್ಚೆ ಮಾಡಿಕೊಂಡು ಯಾವ ರೀತಿಯಲ್ಲಿ ಕಾನೂನುಬದ್ಧವಾಗಿ ಆ ಒಂದು ವಿಗ್ರಹನ, ಆ ಒಂದು ಪುತ್ಳಿನ ಅಲ್ಲಿ ಸ್ಥಾಪನೆ ಮಾಡಬೇಕೋ ಆ ಸ್ಥಾಪನೆ ಮಾಡೋದಕ್ಕೋಸ್ಕರ ನಾನು ತಾಲೂಕಿನ ಸಮುದಾಯದ ಎಲ್ಲರ ಜೊತೆ ನಿಲ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರವಾಗಿ ಆಶ್ವಾಸನೆ. ಬಂಧುಗಳೇ, ಈಗಾಗಲೇ ಸಾಕಷ್ಟು ಜನ ಹಲವಾರು ಮಾತುಗಳನ್ನ ಈಗಾಗಲೇ ಹಂಚಿಕೊಂಡಿದ್ದಾರೆ. ಇಲ್ಲಿ ವಿಶೇಷವಾಗಿ ನಾವು ನೋಡುವಂಥದ್ದು ಏನಂತಂದ್ರೆ, ಕನಕದಾಸರು ಇವತ್ತು ಮಧ್ವಾಚಾರ್ಯರ ಒಂದು ದ್ವೈತ ತತ್ವ ಸಿದ್ಧಾಂತಗಳನ್ನ ಎಲ್ಲಾ ಭಾಗದಲ್ಲಿ ಕೂಡ ಹರಡಿ ಇವತ್ತೇನು ಅವರ ಹೆಸರು ಕನಕದಾಸ್ ಅಂತ ಆಗಿರ್ಬೋದು, ತಿಮ್ಮಪ್ಪ ಅಂತ ಆಗಿರ್ಬೋದು, ತಿಮ್ಮಪ್ಪ ನಾಯಕ ಅಂತ ಆಗಿರ್ಬೋದು, ಇವೆಲ್ಲವೂ ಕೂಡ ಇಡಕ್ಕೆ ಮೂಲ ಕಾರಣ ಏನಂತಂದ್ರೆ ವಿಷ್ಣುವಿನ ಆರಾಧಕರಾಗಿ ವಿಷ್ಣುವಿನ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂತ ಒಂದು ಕುಟುಂಬ, ಒಂದು ಮಹಾನ್ ಭಾವರು. ಇವತ್ತು ಅವರಲ್ಲಿ ಆತ್ಮ ಪರಮಾತ್ಮ ಎರಡು ಬೇರೆ ತರದಲ್ಲಿದೆ ಅಂತೇಳಿ ವಿಷ್ಣುವಿನ ರೂಪ, ವಿಷ್ಣುವಿನಿಂದ ಈ ಎಲ್ಲ ಪೂರ್ತಿ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಎಲ್ಲ ಲೋಕ ಪ್ರಪಂಚ ಸಂಬಂಧ ಸಂಪರ್ಕ ಎಲ್ಲ ಇದೆ ಅಂತೇಳಿ ಅವನ್ನ ಸಾರಿ ತತ್ವ ಸಿದ್ಧಾಂತಗಳನ್ನೆಲ್ಲರಿಗೂ ಕೂಡ ಹೇಳ್ಕೊಟ್ಟು ಈಗಾಗ್ಲೇನೆ ನಮ್ಮ ಮುನ್ರಾಜಣ್ಣವರು ಮತ್ತೆ ತಹಶೀಲ್ದಾರ್ ಸಾಹೇಬರು ಸುದೀರ್ಘವಾಗಿ ವಿಷಯಗಳನ್ನ ನಮ್ಮೆಲ್ಲರಿಗೂ ಕೂಡ ಬೆಳಕಾಕಿದ್ದಾರೆ, ಹಂಚಿಕೊಂಡಿದ್ದಾರೆ. ಆದ್ರಿಂದ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಕನಕ ಜಯಂತ್ಯೋತ್ಸವದ ಮನಸ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಬೇರೆ ಕಾರ್ಯಕ್ರಮಗಳ ಒತ್ತಡ ಇರೋದ್ರಿಂದ ತಮ್ಮೆಲ್ಲರ ಅನುಮತಿಯೊಂದಿಗೆ ನನ್ನ ಎರಡು ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ.